ಕೃಷ್ಣ ಮೇಲ್ದಂಡೆ ಯೋಜನೆ 3ರ ಬಗ್ಗೆ ಸಂಪುಟದ ಸಭೆ ನಡೀತಾ ಇದೆ. ಸಂಪುಟ ಸಭೆಯಲ್ಲಿ ಇವತ್ತು ಕೃಷ್ಣ ಮೇಲ್ದಂಡೆ ಯೋಜನೆ ಮೂರನೇ ಭಾಗ ಏನಿದೆ ಇದರ ಬಗ್ಗೆ ಚರ್ಚೆಯಾಗಿದೆ. ಯೋಜನೆಗೆ ಸಂಬಂಧಪಟ್ಟಂತೆ ಪರಿಹಾರ ಕೊಡುವ ಬಗ್ಗೆ ಚರ್ಚೆ ನಡೆಯುತ್ತೆ ಇವತ್ತಿನ ಸಂಪುಟ ಸಭೆಯಲ್ಲಿ. ಇವತ್ತು ಅಂತಿಮ ನಿರ್ಣಯ ತೆಗೆದುಕೊಳ್ತೀವಿ ಅಂತ ಕಾನೂನು ಸಚಿವ HK Patil ಅವರು ಹೇಳಿಕೆ ಕೊಟ್ಟಿದ್ದಾರೆ. cm siddaramaiah ವಿಶೇಷ ಸಂಪುಟ ಸಭೆ ಕರೆದಿದ್ದಾರೆ. ನಮಗೆ ಬೇಕಾಗಿರುವಂತಹ ಭೂಮಿಯ ಬಗ್ಗೆ ಚರ್ಚೆ ಆಗತ್ತೆ. ಎಷ್ಟು ಭೂಮಿ ಬೇಕು, ಯಾವ ಭೂಮಿ ಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗತ್ತೆ. ಉತ್ತಮ ನಿರ್ಣಯ ಹೊರಬೀಳುವಂತಹ ಸಾಧ್ಯತೆ ಇದೆ ಅಂತ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಯೋಗ್ಯ ಬೆಲೆ ನೀಡುವ ಬಗ್ಗೆ ಸಿಎಂ ಅವರು ಕೂಡ ರೆಡಿ ಇದ್ದಾರೆ. DCM ಕೂಡ ಇದರ ಬಗ್ಗೆ ಉತ್ಸುಕರಾಗಿದ್ದಾರೆ. ಇವತ್ತು ಎಲ್ಲದರ ಬಗ್ಗೆ ಚರ್ಚೆ ಆಗತ್ತೆ ಅಂತ HK Patil ಅವರು ಮಾಹಿತಿ ಕೊಟ್ಟಿದ್ದಾರೆ.
ಉತ್ತರ ಕರ್ನಾಟಕದ ದೃಷ್ಟಿಯಿಂದ, ರಾಜ್ಯದ ದೃಷ್ಟಿಯಿಂದ, ರೈತರ ಬದುಕಿನ ದೃಷ್ಟಿಯಿಂದ UKP 3 ಯೋಜನೆಯನ್ನು ಪೂರ್ಣಗೊಳಿಸೋದ್ರ ಸಲುವಾಗಿ ಏನೊಂದು ಮಹತ್ವದ ನಿರ್ಣಯ ಕೈಗೊಳ್ಳಬೇಕಾಗಿದೆ. ಅದಕ್ಕಾಗಿ ವಿಶೇಷ ಸಚಿವ ಸಂಪುಟ ಸಭೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕರೆದಿದ್ದಾರೆ. ಈ ಒಂದು ಸಭೆಯಲ್ಲಿ ನಾವು ನಮಗೇನು ಬೇಕಾಗಿರ್ತಕ್ಕಂಥ ಭೂಮಿ ಇದೆ, ಹಿನ್ನೀರಿನಿಂದ ಮುಳುಗಡೆ ಆಗ್ತಕ್ಕಂಥ ಭೂಮಿ ಇದೆ, ಅದರ ಬಗ್ಗೆ ಪರಿಹಾರ ಕೊಡೋದು ಅದೆಲ್ಲದರ ಬಗ್ಗೆ ಈಗಾಗಲೇ 2-3 ಹಂತದಲ್ಲಿ ಚರ್ಚೆ ಆಗಿದೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂತಿಮ ಚರ್ಚೆ ಮಾಡಿ ಅದನ್ನು ನಿರ್ಣಯಿಸುವಂಥ ಒಂದು ಅತ್ಯಂತ ಸಮಂಜಸವಾಗಿರ್ತಕ್ಕಂಥ ಸಂದರ್ಭ ಇದು. ಇವತ್ತು ಆ ನಿರ್ಣಯ ಆಗ್ತದೆ ಅಂಥೇಳಿ ನಾನು ಆಶಾಭಾವನೆಯನ್ನು ಹೊಂದಿದ್ದೇನೆ. 75,000 ಎಕರೆ ಭೂಮಿ ಏನು ಆಲಮಟ್ಟಿ ಹಿನ್ನೀರಿನಿಂದ ಮುಳುಗಡೆ ಆಗ್ತದೆ, ಆ ರೈತರೇನು ಸಂತ್ರಸ್ತರಾಗ್ತಾರೆ, ಅವ್ರಿಗೆ ಪರಿಹಾರ ಕೊಡಬೇಕಾದದ್ದು ಸರ್ಕಾರದ ಕರ್ತವ್ಯ. ಸರ್ಕಾರ ಆ ದಿಶೆಯೊಳಗೆ ಚಿಂತನೆ ಮಾಡ್ತಾ ಇದೆ. ಯೋಗ್ಯ ಪರಿಹಾರ ರೈತರಿಗೆ ಕೊಡಬೇಕು ಅನ್ನೋದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ವಿಶೇಷ ಚಿಂತನೆಯೂ ಹೌದು. ಕಳೆದ ಸರ್ಕಾರ 20 ಲಕ್ಷ, 24 ಲಕ್ಷ ನೀರಾವರಿಯವರಿಗೆ, 20 ಲಕ್ಷ ಒಣ ಬೇಸಾಯದವ್ರಿಗೆ ಮಾಡಿತ್ತು. ಆದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಯೋಗ್ಯ ಬೆಲೆಯನ್ನು ಕೊಡಬೇಕು ಅಂಥೇಳಿ ಚರ್ಚೆನೂ ಮಾಡಿದ್ದಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಸಹಿತ ಹಲವಾರು ಹಂತದಲ್ಲಿ ಚರ್ಚೆ ಮಾಡಿದ್ದಾರೆ. ಎಲ್ಲ ಮಂತ್ರಿಗಳ ಜೊತೆಗೆ ಸಾಕಷ್ಟು ಚಿಂತನೆ ಮಂಥನ ಆಗಿದೆ. ಇವತ್ತು ಅದರ ಬಗ್ಗೆ ಅಂತಿಮ ನಿರ್ಣಯವನ್ನು ಕೈಗೊಳ್ತೀವಿ.
ಸಾವಿರಾರು ಜನ ಕೋರ್ಟ್ಗೆ ಹೋಗಿದ್ದಾರೆ, ಒಬ್ಬೊಬ್ರು ಒಂದೊಂದು ಪರಿಹಾರ ಕ್ಲೈಮ್ ಮಾಡ್ಕೊಂಡಿದ್ದಾರೆ.
ಸಹಜವಾಗಿ ಅನ್ಯಾಯ ಆದಾಗ ಕೋರ್ಟ್ಗೆ ಹೋಗ್ತಾರೆ.